ನಮಸ್ತೆ, welcome to my YouTube channel The World of Knowledge. So ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ಅಪ್ಡೇಟನ್ನು ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ವಿಷಯ ಗಣಿತ ಮೂರನೇ ನಲಿಕಲಿ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಅಂಕಗಳು ಹದಿನೈದು. ಸೊ ಹದಿನೈದು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ ಇವತ್ತಿನ ವಿಡಿಯೋದಲ್ಲಿ. ಸೊ ಫಸ್ಟ್ ಮೇನ್ ಕ್ವೆಶನ್ ನಾಲ್ಕು ಅಂಕಗಳ ಪ್ರಶ್ನೆ ಇದು. ಚೌಕಾಕೃತಿಯಲ್ಲಿ ಡ್ಯಾಶ್ ಬಾಹುಗಳ ಸಮವಾಗಿರುತ್ತವೆ. ಎರಡನೇದು, ಆಯತಾಕೃತಿಯಲ್ಲಿ ಡ್ಯಾಶ್ ಬಾಹುಗಳು ಇರುತ್ತವೆ. ಮೂರನೇದು, ತ್ರಿಭುಜದಲ್ಲಿರುವ ಬಾಹುಗಳ ಸಂಖ್ಯೆ ಡ್ಯಾಶ್. ನಾಲ್ಕನೇದು, ಬಸ್ಸಿನ ಚಕ್ರ ಡ್ಯಾಶ್ ಆಕೃತಿಯನ್ನು ಹೋಲುತ್ತದೆ. ಎರಡನೇ ಮೇನ್ ಪ್ರಶ್ನೆ ನಾಲ್ಕು ಅಂಕಗಳಿಗೆ. ಸೊ ವೃತ್ತ, ಚೌಕ, ಆಯತ, ತ್ರಿಭುಜಾಕಾರವನ್ನು ಇರಿಸಿ ಬಣ್ಣವನ್ನು ತುಂಬಬೇಕಾಗುತ್ತೆ. ಸೊ ಇದಕ್ಕೆ ನಾಲ್ಕು ಅಂಕ. ಮೂರನೇ ಮೇನ್ ಪ್ರಶ್ನೆ ಎರಡು ಅಂಕಗಳಿಗೆ. ಸೊ ಇಲ್ಲಿ ಕಾಣ್ಬೋದು, ವಿನ್ಯಾಸವನ್ನು ಮಗು ಪೂರ್ಣಗೊಳಿಸಬೇಕಾಗ್ತದೆ. ಚಿತ್ರವನ್ನು ನೋಡಿ, ಇದಕ್ಕೆ ಎರಡು ಅಂಕ. ಸೊ ಕೆಳಗಿನ ಸಂಖ್ಯೆಯಲ್ಲಿ ಸಂಖ್ಯೆ ಆರರ ಮುಖಬೆಲೆ ಮತ್ತು ಸ್ಥಾನ ಬೆಲೆಯನ್ನು ಮಗು ಗುರುತಿಸಿ ಬರೀಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, ಇದಕ್ಕೆ ಎರಡು ಅಂಕ. ಕೊನೆಯ ಪ್ರಶ್ನೆ ಐದನೇದು, ಬಿಟ್ಟ ಸ್ಥಳ ತುಂಬಿರಿ. ಒಂಬೈನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಡ್ಯಾಶ್. ಎರಡನೇ ಪ್ರಶ್ನೆ, ಮೂರು ಅಂಕಿಗಳ ಅತಿ ಚಿಕ್ಕ ಸಂಖ್ಯೆ ಡ್ಯಾಶ್. ಮೂರನೇ ಪ್ರಶ್ನೆ, ಎರಡು ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಡ್ಯಾಶ್. ಸೊ ಇದಕ್ಕೆ ಮೂರು ಅಂಕ. ಸೊ ನೋಡಿದ್ರಲ್ಲ, ಈ ಮಾದರಿ ಪ್ರಶ್ನೆ ಪತ್ರಿಕೆ ಕಲಿಕಾ ಫಲವನ್ನು ಆಧರಿಸಿ ತಯಾರಿಸಲಾಗಿದೆ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.